ಅಕ್ಟೋಬರ್ ಅಲ್ಲಿ ನಾಳೆನೆ ಬಂದು ನೀವೇನು ಆಪರೇಷನ್ ಮಾಡಿಸ್ಕೋಬೇಕು, ಅಡ್ಮಿಟ್ ಆಗಬೇಕು ಅಂತ ಹೇಳಿದ್ರು. ಆಗ ನಮ್ಮ ಮನೆಯವರು ಇಲ್ಲ, ಈ ಕಡೂರ್ಗೆ ಹೋಗಿ ಬರೋಣ, ಈ ದುರ್ಗಾ ಕ್ಷೇತ್ರ ನೋಡ್ಕೊಂಡ್ ಬರೋಣ, ಮೇಲಾಗ್ಬೋದು ಅಂತೇಳಿ ನನ್ನ ಕರ್ಕೊಂಡ್ಬಂದ್ರು. ನಾವು ತುಂಬಾ ಸಣ್ಣನೂ ಆಗೋಗಿದ್ದೆ, ನನ್ನ ಮೈ ಚೆನ್ನಾಗಿರ್ಲಿಲ್ಲ. ಇಲ್ಲಿ ಬಂದು ಉಪವಾಸ ಬೇರೆ ಮಾಡಿದ್ದೆ 9 ದಿನ. ಅಷ್ಟಮಿ ದಿನ ಇಲ್ಲಿ ಬಂದಾಗ ಪ್ರಸಾದ ಕೂಡ ಒಂದು ತುತ್ತು ಸುಮ್ಮನೆ ತಿನ್ಬೇಕು ಅನ್ನೋ ಒಂದು ಇದಕ್ಕೆ ತಿಂದೆ. ಯಾಕಂದ್ರೆ ನಾನು ನವರಾತ್ರಿನಲ್ಲಿ ತಿನ್ನಲ್ಲ, ದೇವಿ ಪ್ರಸಾದ ಬಿಡಬಾರ್ದು ಅಂತ ಒಂದು ತುತ್ತು ತಿಂದು ಹೋದೆ. ಇವ್ರ ಕೈಯಲ್ಲಿ ನಿಂಬೆಹಣ್ಣು ಮಂತ್ರಿಸಿ ಕೊಟ್ಟರು, 2 ನಿಂಬೆಹಣ್ಣು. 10 ಜನ ಇದ್ದಿದ್ರು, ಫಸ್ಟ್ ನನ್ನ ಕೈಯಲ್ಲಿ ಮಂತ್ರಿಸ್ಕೊಟ್ರು. ಏನೋ ನಾನು ಮಾಡೋ ದುರ್ಗೆ ಆರಾಧನೆ ನನ್ನ ಕಾಪಾಡಿದೆ. ಇವತ್ತು ನನಗೆ ಎಲ್ಲ ಒಂದು 3 ತಿಂಗಳು ಕಳೆದ್ಮೇಲೆ ನಾನೆಲ್ಲ ಸ್ಕ್ಯಾನು ಬ್ಲಡ್ ರಿಪೋರ್ಟ್ ತೊಗೊಂಡೋದ್ಮೇಲೆ ನಿಮ್ಗೆ ಯಾವುದೇ ಥರ ಆಪರೇಷನ್ ಬೇಡ, ಮಿರಾಕಲ್ ಅಮ್ಮ, ನಿಮಗೆ ವಾಸಿ ಆಗಿದೆ, ದೇವಿನೇ ಕೈ ಹಿಡಿದಿದ್ದಾಳೆ ನಿನ್ನ ಅಂತ ಹೇಳಿದ್ರು.
ಚೆನ್ನಾಗಿದ್ದೀರಕ್ಕ?
ಚೆನ್ನಾಗಿದ್ದೀನಿ. ಅದಕ್ಕೆ ಇವತ್ತು ದೇವಿನ ಬೆಂಗಳೂರು.
ಅಕ್ಕ, ಯಾವ ಊರಕ್ಕ?
ಭಕ್ತಿಯಿಂದ ಬನ್ನಿ, ಮನೆಯಲ್ಲಿ ಆ ದೇವಿ ಹೆಸರಲ್ಲಿ ದೀಪ ಹಚ್ಚಿ ಸಾಕು.
ಆಮೇಲೆ ಇಲ್ಲಿ ಬಂದಂತಾರೆ ಹಿಂಗೆ ಅರ್ಜೆಂಟ್ ಮಾಡ್ಬೇಕಾ? ಹಿಂಗೆ ಹೆಂಗಕ್ಕ? ಹಿಂಗೆ ನೋಡಿ ಆಡ್ತೀರ, ಹಂಗೆ ಆಡ್ಬೇಕಾ?
ಆಡ್ಬೇಕು.
ಅಕ್ಕ, ಇದೊಂದು
ಹಾಸ್ಪಿಟ್ಲಿಗೆ ಹೋದ್ರೆ ನಾವು ಗಂಟೆ ಕೂತ್ಕೊಂತೀವಿ. ಸರ್ಜನ್ ಬಂದು ನೋಡ್ಬೇಕಂದ್ರೆ ಅಪಾಯಿಂಟ್ಮೆಂಟ್ ತಗೋಬೇಕು. ದೇವಿ ಹತ್ರ ಅಪಾಯಿಂಟ್ಮೆಂಟ್ ಇಲ್ಲ. ನೀವು ಬಂದು ದೇವಿಗೆ ಮೌನವಾಗಿ ಪ್ರಾರ್ಥನೆ ಮಾಡಿದ್ರು ನಿಮ್ಮ ಸಮಸ್ಯೆ ಪರಿಹಾರ ಆಗತ್ತೆ. ಭಕ್ತಿ ಇರ್ಬೇಕು.
ದೇವಿ ಹತ್ರ ಅಪಾಯಿಂಟ್ಮೆಂಟ್ ಇಲ್ಲ, ದೇವಿಗೆ ಅಪಾಯಿಂಟ್ಮೆಂಟ್ ಇವ್ರು ಕೊಡ್ತಾರೆ. ದೇವಿಗೆ ನಮಗೆ ಟೈಮ್ ಕೊಡ್ತಾರೆ ಅವರು. ಎಷ್ಟೊತ್ತಿಗೆ ನೋಡ್ತೀರಾ, ಎಷ್ಟೊತ್ತಿಗೆ ಕಳಿಸ್ತೀರಾ, ಎಷ್ಟೊತ್ತಾಗುತ್ತೆ, ನೀವು ನೀರು ಕುಡಿದಿರಾ, ಊಟ ಮಾಡಿ
ಜರ್ನಿ ಮಾಡೋ ತರನೂ ಇರ್ಲಿಲ್ಲ. ಇಷ್ಟು ದೂರ ಬರ್ತೀನಿ ಅನ್ಕೊಂಡಿರ್ಲಿಲ್ಲ. ನಮ್ಮ ಮನೆಯವರು ಕರ್ಕೊಂಡ್ಬಂದ್ರು.
ದೇವ್ರು ನಿಮ್ಗೆ ಆಯಸ್ಸಾರ ಕೊಡ್ಲಿ ಮಕ್ಕಳಲ್ವಾ? ಕರೆಕ್ಟ್ ಅಲ್ವಾ?